Bhatkal ತಾಲೂಕಿನ ಜಾಲಿಯ ಜಾಲಿಕೋಡಿ ಬೀಚ್ನಲ್ಲಿ ಇಂದು ಬೆಳಗ್ಗೆ ದೊಡ್ಡ ಹಡಗುಗಳಿಂದ ಸರಕು ಸಾಗಾಣಿಕೆ ಮಾಡಲು ಬಳಸುವ ಕ್ಯಾರಿಯರ್ ಶಿಪ್ ಕಂಪನಿಯ ಹಡಗು ಪತ್ತೆಯಾಗಿದೆ.
ಮಂಗಳವಾರ ಬೆಳಗಿನ ಜಾವ ಒಂದು ಗಂಟೆಯ ಸಮಯಕ್ಕೆ ಭಟ್ಕಳ ತಾಲೂಕಿನ ಜಾಲಿಯ ಜಾಲಿಕೋಡಿ ಬೀಚ್ನಲ್ಲಿ ಈ ಹಡಗು ಪತ್ತೆಯಾಗಿದೆ. ದೊಡ್ಡ ಹಡಗುಗಳಿಂದ ಬಂದ ಸರಕುಗಳನ್ನು ಬಂದರುಗಳಿಗೆ ಸಾಗಣೆ ಮಾಡಲು ಬಳಸುವ ಈ ಹಡಗು ಇದಾಗಿದೆ. ಕೇರಳದ ಕರಾವಳಿಯಲ್ಲಿ ಹಾಗೂ ಕರ್ನಾಟಕದ ಕರಾವಳಿಯ ಭಾಗದಲ್ಲಿ ಭಾರೀ ಗಾಳಿ ಮಳೆಯಾಗಿದೆ. ಈ ಸಂದರ್ಭದಲ್ಲಿ ಹಡಗಿಗೆ ಹಾಕಿದ ಲಂಗೂರ ಕಟ್ಟಾಗಿ ಗಾಳಿಯಲ್ಲಿ ತೇಲಿ ಬಂದ ಸಾಧ್ಯ ಇದೆ. ಸ್ಥಳಕ್ಕೆ ಭಟ್ಕಳ ಕರಾವಳಿ ಕಾವಲು ಪಡೆಯ ಅಧಿಕಾರಿ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದ್ದಾರೆ. ಭಟ್ಕಳ ಕರಾವಳಿ ಕಾವಲು ಪಡೆಯ ವಶದಲ್ಲಿದೆ. Uday Naik, Nudisiri news, Bhatkal.